ಎಲ್ಲರಿಗೂ ನೇರ ದೃಶ್ಯಾವಳಿಗಳಿಗೆ ಸ್ವಾಗತ. ಕೆನರಾ ಬ್ಯಾಂಕ್ ಅವರು ಕೆನರಾ ಉತ್ಸವ 2026 ಮಾಡಿದ್ದಾರೆ. ನೋಡಲಿಕ್ಕೆ ನಾವು ಬೆಂಗಳೂರಿನ ಜೈಮಹಲ್ ಪ್ಯಾಲೇಸ್ನಲ್ಲಿದ್ದೇವೆ. ನೋಡೋಣ ಹೇಗಿದೆ ಕೆನರಾ ಬ್ಯಾಂಕಿನ ಕೆನರಾ ಉತ್ಸವ. ಕೆನರಾ ಬ್ಯಾಂಕಿನ ಕೆನರಾ ಉತ್ಸವ. ಎಕ್ಸಿಬಿಷನ್ ನಡೀತಾ ಇದೆ. ಕೆನರಾ ಎಕ್ಸಿಬಿಷನ್ ಲೈವ್ ದೃಶ್ಯಾವಳಿಗಳು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ಸ್ನಿಂದ, ಬೆಂಗಳೂರಿನ ಜೈಮಹಲ್ನಿಂದ ಲೈವ್ ದೃಶ್ಯಾವಳಿಗಳಿಗೆ ಸ್ವಾಗತ. ಕೆನರಾ ಬ್ಯಾಂಕಿನ ಏನು ಕೆನರಾ ಉತ್ಸವ ಇದೆ, ಸೊ ಅದಕ್ಕೆ ನಾವು ಲೈವ್ ದೃಶ್ಯಾವಳಿಗಳು ಕವರೇಜ್ ಮಾಡುವ ನಿಟ್ಟಿನಲ್ಲಿ ಕೆನರಾ ಬ್ಯಾಂಕ್ಗೆ ಭೇಟಿ, ಕೆನರಾ ಬ್ಯಾಂಕಿನ ಉತ್ಸವಕ್ಕೆ ಜೈಮಹಲಲ್ಲಿ ನಾವು ಭೇಟಿ ನೀಡ್ತಾ ಇದ್ದೀವಿ. ಕೆನರಾ ಬ್ಯಾಂಕ್ ತುಂಬ ಹಳೆಯ ಬ್ಯಾಂಕು, 120 ವಸಂತಗಳಿಂದ ಛಾಪು ಮೂಡಿಸ್ತಿರುವಂಥ ಬ್ಯಾಂಕು. ಸರಿಸುಮಾರು 120 ವಸಂತಗಳಿಂದ ಕೆನರಾ ಬ್ಯಾಂಕು ರಾಜ್ಯಾದ್ಯಂತ ಛಾಪು ಮೂಡಿಸಿದೆ. ಸೊ ಹಾಗಾಗಿ ನಾವು ಲೈವ್ ದೃಶ್ಯಾವಳಿಗಳು ನಿಮಗೆ ತೋರಿಸ್ಲಿಕ್ಕೆ ಕೆನರಾ ಬ್ಯಾಂಕಿನ ಇವೆಂಟಿಗೆ ಭೇಟಿ ನೀಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಕೆನರಾ ಬ್ಯಾಂಕಿನ ದೃಶ್ಯಾವಳಿಗಳು, ಇವೆಂಟಿನ ದೃಶ್ಯಾವಳಿಗಳು. Where creativity meets celebration. ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು. ಕೆನರಾ ಉತ್ಸವ 2026 ನೋಡ್ತಾ ಇದ್ದೀರಾ. ಹಲವಾರು ಫುಡ್ ಸ್ಟಾಲ್ ಒಳಗೊಂಡಂತೆ ಕೆನರಾ ಬ್ಯಾಂಕ್ ಉತ್ಸವ 2026 ನಡೀತಾ ಇದೆ. ನೇರ ದೃಶ್ಯಾವಳಿಗಳು.
ಜೈಮಹಲ್ ಎಕ್ಸ್ಟೆನ್ಷನಿಂದ. ಹೇಗಿದ್ದೀರಾ ಬ್ರದರ್? ಆರಾಮ? ಸಾನ್ವಿ ಅವರು ಕೂಡ ಭಾಗವಹಿಸಿದ್ದಾರೆ ಲೈವ್ ದೃಶ್ಯಾವಳಿಗಳಲ್ಲಿ. ಸಾನ್ವಿ ಪ್ರಾಡಕ್ಟ್ಸ್ ಇವತ್ತು ಸ್ಟಾರ್ಟಾ, ನಿನ್ನೆನಾ?
ಇವತ್ತು ಸರ್.
ಎಷ್ಟು ದಿವಸ? ಒಂದೇ ದಿವಸನಾ?
ಇವತ್ತು, ನಾಳೆ, 2 ಡೇಸ್.
2 ದಿವಸಗಳ ಕಾಲ ಕೆನರಾ ಬ್ಯಾಂಕ್ ಉತ್ಸವ. ಸೊ ಏನಿದೆ ಈ ಒಂದು ಉತ್ಸವದಲ್ಲಿ? ಸೊ ಆಲ್ಮೋಸ್ಟು ಕೆನರಾ ಬ್ಯಾಂಕ್ 120 ವಸಂತಗಳಿಂದ ಛಾಪು ಮೂಡಿಸ್ತಾ ಇದೆ. ಸರಿ ಸುಮಾರು 120 ವಸಂತದಿಂದ ಕೆನರಾ ಬ್ಯಾಂಕು ರಾಜ್ಯಾದ್ಯಂತ, ದೇಶಾದ್ಯಂತ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ ತನ್ನದೇ ಆದ ಒಂದು ಛಾಪು ಮೂಡಿಸಿದೆ. ಸೊ ನೋಡ್ತಾ ಇದ್ದೀರಾ, ಕೆನರಾ ಬ್ಯಾಂಕ್ ಉತ್ಸವ 2026 ಪ್ರದರ್ಶನ ಮತ್ತು ಮಾರಾಟ ಅಂತ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಈ ಒಂದು ಕೆನರಾ ಬ್ಯಾಂಕ್ ಉತ್ಸವದ ಈವೆಂಟ್ಗೆ ಭೇಟಿ ನೀಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ನಮ್ಮ ಜೊತೆ ಒಬ್ರು ಬರ್ತಾ ಇದ್ರಲ್ಲ, ಅವ್ರು ಬಂದಿಲ್ವಾ? ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು, ಕೆನರಾ ಬ್ಯಾಂಕ್ ಉತ್ಸವ. ಮೈನ್ ಇನ್ಚಾರ್ಜ್ ಕೌನ್ ಸರ್? ಮೀಡಿಯಾ, ಮೀಡಿಯಾ.
ಅಲ್ಲಿ ಒಳಗಡೆ ಇದ್ದಾರೆ ಅವರು, ಟ್ಯಾಗ್ ಹಾಕ್ಕೊಂಡಿದ್ದಾರೆ, ಅವ್ರಿಗೆ ಕೇಳಿ.
ಅವರೇ PRಾ? ಲೈವ್ ಹೋಗ್ತಿದೆ, ಲೈವ್.
ಅಲ್ಲ, ಅವರು ಇನ್ನೊಬ್ರು ಇದ್ದಾರೆ, ಅದೇ ಅದೇ ಇನ್ನೊಬ್ರು ಇದ್ದಾರೆ.
ಓಕೆ ಓಕೆ. ಏನು ಕ್ರೌಡ್ ಇಲ್ಲ ಅಲ್ಲ ಸ್ವಲ್ಪ?
ಇವತ್ತು ಫಸ್ಟ್ ಡೇ ಅಲ್ಲ.
ಈವ್ನಿಂಗ್.
ಈವ್ನಿಂಗ್ ಕ್ರೌಡು ಅದೇ. ಬೆಳಗ್ಗೆ ಎಲ್ಲ ಸ್ವಲ್ಪ ಬಿಸಿಲು, ಯಾರು ಜಾಸ್ತಿ ಬರಲ್ಲ ಬೇಗ. ಅದೇ ಇವತ್ತೇ ಸ್ಟಾರ್ಟ್ ಅಲ್ಲ ಮಾರ್ನಿಂಗು?
ಹೌದು.
ಯಾರು ಬಂದಿದ್ರು ಸರ್ ಉದ್ಘಾಟನೆ?
GM ಇದ್ದಾರೆ.
ಬಂದೋದ್ರಾ?
ಕೆನರಾ ಬ್ಯಾಂಕ್ ಇದ್ದಾರೆ, ಒಳಗಡೆ ಇರಬೇಕು.
ಓಕೆ ಓಕೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಕೆನರಾ ಬ್ಯಾಂಕಿನ ನೇರ ದೃಶ್ಯಾವಳಿಗಳು, ಕೆನರಾ ಬ್ಯಾಂಕ್ ಉತ್ಸವ. ತೋಳಿ. ಕೆನರಾ ಬ್ಯಾಂಕ್ ಉತ್ಸವದಲ್ಲಿ ಹಲವಾರು ಸ್ಟಾಲ್ಸ್ಗಳನ್ನು ಒಳಗೊಂಡಂತೆ ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು.
ನಿಮಿಷ ಪ್ಲಾನ್.
Hello, hi. PR? You the PR? Oh, okay, you are the stall. ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು.
ಅದೇ ಆಡಿಯೋ ಹಾಕೋದ?
ಹ್ಞೂ, ಆಡಿಯೋ ಹಾಕು, ಇದೆ ಕೊಡು, ಆಡಿಯೋ ತಗೋ. ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ಬೆಳಗಿನ ಶುಭೋದಯ. ಸೊ ಏನು ಭಾನುವಾರದ ಶುಭೋದಯ ತಿಳಿಸ್ತಾ, ಜಪಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋಗ್ನಿ ಸರ್ವಪಾಪಘ್ನಂ ಪ್ರಣತೇಸ್ಮಿ ದಿವಾಕರಂ. ಓಂ ಬ್ರಾಂ ಬ್ರೀಂ ಬ್ರೋಂ ಸ ಸೂರ್ಯಾಯ ನಮಃ. ಓಂ ಬ್ರಾಂ ಬ್ರೀಂ ಬ್ರೋಂ ಸ ಸೂರ್ಯಾಯ.
ಸೂರ್ಯದೇವನನ್ನು ನಮಸ್ಕರಿಸ್ತಾ ಬೆಳಗಿನ ಮಧ್ಯಾಹ್ನದ ಲೈವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ. ಕೆನರಾ ಬ್ಯಾಂಕ್ ಉತ್ಸವ ನಡೀತಾ ಇದೆ. ಪ್ರದರ್ಶನ ಮತ್ತು ಮಾರಾಟ ಸರಿಸುಮಾರು 120 ವಸಂತದಿಂದ ಕೆನರಾ ಬ್ಯಾಂಕ್ ಸಂಸ್ಥೆ ಆಲ್ಮೋಸ್ಟು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಛಾಪು ಮೂಡಿಸಿರುವ ಹಿನ್ನೆಲೆಯಿಂದಾಗಿ ರಾಜ್ಯಾದ್ಯಂತ ತನ್ನದೇ ಆದ ಒಂದು ಛಾಪು ಮೂಡಿಸಿದೆ. ಆ ಹಿನ್ನೆಲೆಯಿಂದಾಗಿ ನಾವು ಕೂಡ ಇವತ್ತು ಕೆನರಾ ಬ್ಯಾಂಕ್ ಉತ್ಸವದ ಲೈವ್ ದೃಶ್ಯಾವಳಿಗಳು ನಿಮಗೆ ತೋರಿಸ್ತಾ ಇದ್ದೀವಿ. ಪ್ರೆಸ್ನವ್ರು ಲೈವ್ ಹೋಗ್ತಾ ಇದೆ. GM ಇದ್ದಾರಾ? ಒಂದು ಇಂಟರ್ವ್ಯೂ ಆಗ್ತದೆ.
ಯಾವ ಪ್ರೆಸ್ ನಿಮ್ಮದು?
SS news, SS news. GM ನಾನು ತಗೊಳ್ಳೋಣ ಬಾರಪ್ಪ. ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು, ಕೆನರಾ ಬ್ಯಾಂಕ್ ಉತ್ಸವದ ನೇರ ದೃಶ್ಯಾವಳಿಗಳು. ಎಲ್ಲಿ ಸರ್ ಇದ್ದಾರಾ? ಲೈವ್ ಹಾಕ್ರಿ.
English.
English sir. So from past how many years this events are conducted?
How many?
Years.
Hello, hello.
Every year you are conducting. ಎಲ್ಲ ವರ್ಷ ಆಗ್ತಾ ಇದೆ.
Yes.
Fine, fine. Your good name, sir?
Shambhulal. Shambhulal.
Okay.
Chief general.
ಇಂಗ್ಲೀಷಲ್ಲಿ ಹೇಳ ಆ್ಯಂಕರಿಂಗ್, ಕನ್ನಡನಾ ಇಂಗ್ಲೀಷ್? ಸೊ ಅವ್ರು ಇಂಗ್ಲೀಷ್ ಅಪ್ಪ ಸಾಹೇಬ್ರು, ಇಂಗ್ಲೀಷ್ ಹಿಂದಿ ಇಲ್ಲಿ ಬೈಂಡಪ್ಪಲ್ಲೇ ಹೇಳ್ತೀನಿ ಇಂಗ್ಲೀಷ್. ಆಯ್ ಕನ್ನಡ ಏ, ತಗೊಳಪ್ಪ, ತಗೋ ತಗೋ. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಬೆಂಗಳೂರಿನ ಜೈಮಹಲ್ ಪ್ಯಾಲೇಸ್ ಅಲ್ಲಿ ಆಲ್ಮೋಸ್ಟ್ ಮುಂಚೂಣಿಯಲ್ಲಿ ಕೆನರಾ ಬ್ಯಾಂಕ್ ಸಂಸ್ಥೆ ಏನಿದೆ, ಸರಿಸುಮಾರು 120 ವಸಂತ ಇರುವಂತ ಕೆನರಾ ಬ್ಯಾಂಕು ಛಾಪು ಮೂಡಿಸಿದೆ. All over state ಮತ್ತೆ all over across the nation towards almost ಎಲ್ಲ ಸ್ಟೇಟ್ಗಳಲ್ಲೂ, ಎಲ್ಲ ರಾಜ್ಯಗಳಲ್ಲೂ ಕೆನರಾ ಬ್ಯಾಂಕ್ ತನ್ನದೇ ಆದ ಒಂದು ಛಾಪು ಮೂಡಿಸಿದೆ. ಅದೇ ತರನೇ ಇವತ್ತು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ಸ್ ನಲ್ಲಿ, ಸಾರಿ, ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ, ಜೈಮಹಲ್ ಅಲ್ಲಿ ವಿಶೇಷವಾದಂತ ಒಂದು ಕೆನರಾ ಬ್ಯಾಂಕ್ ಉತ್ಸವ 2026 ಅಂತ ಒಂದು ಉತ್ಸವ ಮಾಡ್ತಾ ಇದ್ದಾರೆ. ಇದರ ಕುರಿತಾಗಿ ನಮ್ಮೊಟ್ಟಿಗೆ ಮ್ಯಾನೇಜರ್ ಇದ್ದಾರೆ, GM, chief general manager Syed Syed Shambhulal sir ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. Hello sir. Hi sir, how is the event, sir, today, like, started?
So this is the event we are organizing, and this type of event every year we are organizing. The main purpose of the event to promote the women entrepreneurs and their products. They should sell in the market and the more activity they can do. Here, I expect that more than 2,000, 3,000 people or visitors will visit and they will see the how many products the self-help group or women entrepreneur.
How many stalls are there, sir, here? How many stalls?
Here we have installed more than 150, including mehndi, pottery, and moreover, we have arranged the health checkup also.
Oh. Okay. And like for empowering women, you are conducting this types of events like.
Yes, always. This is the motto of our bank, and it is one of the founders' principle to develop.
Okay. From past how many years this events are going on, sir? Like,
Since 20-30 years ago, we have started this type of events.
Okay. Every year, every places or in Bangalore?
We are giving the budget to our controlling offices. They are also conducting the CED activities.
Okay. So, like, what do you want to convey, sir? Like, 2 days of event. So, how is the crowd? What is the expectation?
So earlier I shared with you that I expect more than 5,000 visitors will visit and they will enjoy these type of products and they will purchase. And I also expect from the women entrepreneur, they have installed their installs here, so they can sell their products also.
Sir, what is the message to the women's entrepreneurs today till date, sir?
See, today the government also proactive to promote the women's, and this is our theme also that Canara Bank also give the boost to these type of events to promote their business.
Very nice. Thank you, sir.
Till how many women are this And what are the new schemes for this women, sir, coming in your bank?
ಎರಡು ದಿನ.
So, in especially Canara Bank is giving the development, different type of activities, and also we are giving the loan and government sponsored scheme also. So these are the avenues where we can help the women.
Very nice. Very nice. Thank you, sir. Well said.
Okay.
Well said. Once again. Thank you, sir. Thank you. Thank you. These are the wordings from Mr. Shambhulal sir, Chief General Manager of Canara Bank. So one of the biggest event across the Bangalore, held in Bangalore Jai Mahal Palace. 2 days of events, more than 150 plus stalls from various parts of the states have been witnesses. The new young upcoming entrepreneurs, as well as to encourage our entrepreneurs as well as entrepreneurship, women entrepreneurs. So encouraging the youngsters into business field. So these are the main motto of Canara Bank of this event festival. So these are the live visuals. ನೋಡ್ತಾ ಇದ್ದೀರಾ, ಸುಮಾರು 150ಕ್ಕೂ ಹೆಚ್ಚು ಸ್ಟಾಲ್ಸ್ಗಳು, ಅದು ಬೇರೆ ಬೇರೆ ಗುಣಮಟ್ಟದ ಒಂದು ಏನು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇಂದ ಹಿಡಿದು ಪ್ರತಿಯೊಂದು ಐಟಮ್ಸ್ಗಳು ಇದೆ. ನಾನು ಸ್ಟಾಲ್ಗಳದ್ದು ಇಂಟರ್ವ್ಯೂ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಾ, ಪ್ರತಿಯೊಂದು ತಂಡ ಏನು ಕೆನರಾ ಬ್ಯಾಂಕ್ ಟೀಮ್ ಮೆಂಬರ್ಸ್ ಎಲ್ಲರೂ ಒಂದು ಒಗ್ಗೂಡಿ, ಯಾಕಂದ್ರೆ ಕೆನರಾ ಬ್ಯಾಂಕ್ ಅಂತ ಅಂದ್ರೆ ದಶಮಾನ, ಮೊನ್ನೆ ಇತ್ತೀಚೆಗಷ್ಟೇ ಶತಮಾನ ಒಂದು ನನ್ನ 119th ಸಂಸ್ಥಾಪನಾ ದಿನಾಚರಣೆನೂ ಕೂಡ ಇಲ್ಲಿ ಕಾರ್ಪೊರೇಷನ್ ಸರ್ಕಲ್ ಅಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು. ನಾವು ಕೂಡ ಅದರ ಲೈವ್ ದೃಶ್ಯಾವಳಿಗಳನ್ನು ಕೂಡ ನಾವು ಟೆಲಿಕಾಸ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಮುಂಚೂಣಿ ಗುಣಮಟ್ಟ, ವಿಶೇಷವಾಗಿ ಏನು ಬ್ಯಾಂಕರ್ಸ್ ಗಳ ಬ್ಯಾಂಕ್ ಅಂತ ಹೇಳ್ತೀವೋ ಅದೇ ತರನೇ ತುಂಬಾ ಮುಂಚೂಣಿಯಲ್ಲಿರುವಂತ ಒಂದು ಬ್ಯಾಂಕ್, ಸರ್ವಿಸ್ ಓರಿಯೆಂಟೆಡ್, ತುಂಬಾ ಹಳೆಯ ಒಂದು ಬ್ಯಾಂಕು. ಸೊ ತುಂಬಾ ಒಂದು ದಶಕಗಟ್ಲೆಯಿಂದ ಅದರದೇ ಆದ ಒಂದು ಛಾಪು ಮೂಡಿಸಿದೆ. ಸೊ ರಾಜ್ಯಾದ್ಯಂತ, ದೇಶಾದ್ಯಂತ, ಆಲ್ ಓವರ್ ಇಂಡಿಯಾ ತನ್ನದೇ ಆದ ಒಂದು ಬ್ರಾಂಚಸ್ ಮುಖಾಂತರ ಆಲ್ಮೋಸ್ಟ್ ಎಲ್ಲ ಸ್ಟಾಫ್ಗಳನ್ನೆಲ್ಲ ನಾವು ನೋಡ್ತಾ ಇದ್ದೀರಿ. ಸೊ ಎಲ್ಲರೂ ಮುಂಚೂಣಿಯಲ್ಲಿ ಇವತ್ತು ಒಂದು ಉತ್ಸವದಲ್ಲಿ ಭಾಗವಹಿಸಿದ್ದಾರೆ. 2 ದಿವಸಗಳ ಕಾಲ ನಡೆಯುವಂತ ಜೈಮಹಲ್ ಏನು ಜೈಮಹಲ್ ಗ್ರೌಂಡ್ ಅಲ್ಲಿ ಭೇಟಿ, ಜೈಮಹಲ್ ಗ್ರೌಂಡ್ ಪ್ಯಾಲೇಸ್ ಅಲ್ಲಿ ನಡೆಯುವಂತ ಈ ಒಂದು ಈವೆಂಟ್ ನಡೀತಾ ಇದೆ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುವ ಮುಖಾಂತರ ಈ ಒಂದು ಈವೆಂಟ್ ನ ಸಕ್ಸಸ್ಫುಲ್ ಮಾಡ್ಬೇಕಂತ ವಿನಂತಿಸ್ಕೊಳ್ತಾ, ಸೊ ಇದಾಗಿತ್ತು ಇವತ್ತಿನ ಲೈವ್ ದೃಶ್ಯಾವಳಿಗಳು. ಮತ್ತೆ ಕೆಲವೊಂದು ಸ್ಟಾಲ್ಸ್ ಕೂಡ ನಾನು ನಿಮ್ಗೆ ಮಾತಾಡ್ಸ್ತಾ ಹೋಗ್ತೀನಿ. ಮಾತಾಡ್ತೀರಾ sir? So want to give ಇಲ್ಲ? ಓಕೆ, ನೋಡ್ತಾ ಇದ್ದೀರಾ ಕೆಲವೊಂದು
आप
ಹಾಂ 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 ರೈಟ್ ರೈಟ್.
ಹೇಳಿ ಮೇಡಮ್, ಇವತ್ತಿನ ಕೆನರಾ ಬ್ಯಾಂಕ್ ಇಂದ.
ಸರ್, ಹಾಂ, ಎಸ್ ಸರ್, ಕನ್ನಡ ಸರ್. ನನ್ನ ಹೆಸರು ಮಂಜುಳಾ ಅಂತ ಹೇಳಿ. ನಮ್ಮ ಒಂದು ಪ್ರಾಡಕ್ಟ್ ಮಂಡ್ಯ ಅಂತ ಸ್ಪೆಷಲ್. ಈ ಪ್ರಾಡಕ್ಟ್ ಬಂದು ಯುನಿಕ್.
ಸರ್, ಇದೊಂದು ತೋರಿಸಿ.
ಹಾಂ ಸರ್, ನನ್ನ ಹೆಸರು ಮಂಜುಳಾ ಅಂತ ಹೇಳಿ. ನಮ್ಮ ಪ್ರಾಡಕ್ಟ್ ಯುನಿಕ್ ಇದೆ, like chemical free steam process jaggery, vacuum process jaggery. ಈ ಪ್ರಾಡಕ್ಟ್ ಏನು ಅಂತಂದ್ರೆ, ನಾವು ಕೂಡ ಕೆನರಾ ಬ್ಯಾಂಕ್ ಬೆನಿಫಿಷಿಯರ್ ಆಗಿರೋದ್ರಿಂದ ನಮಗೆ ಪ್ರತಿ ಸಲ ಅವರು ಒಂದು ನಮ್ಮ ಒಂದು ಜಾಗ್ರಿನ ನಮ್ಮ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ನಮಗೆ ತುಂಬಾ ಯೂಸ್ಫುಲ್ ಮಾಡ್ತಿದ್ದಾರೆ. ಮಹಿಳಾ ಉದ್ಯಮಿಗಳಿಗೆ ತುಂಬಾ ಎನ್ಕರೇಜ್ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೆ thanks ಹೇಳ್ತೀನಿ. ಮತ್ತೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಬೇಕು ಅಂದ್ರೆ ಜಾಗ್ರಿ, ಇದನ್ನ ತ್ರೀ ವೆರೈಟೀಸ್ ಅಲ್ಲಿ ಜಾಗ್ರಿ ಸಿಗುತ್ತೆ. ಇದು ಸ್ಟೀಮ್ ಅಲ್ಲಿ, ವ್ಯಾಕ್ಯೂಮ್ ಅಲ್ಲಿ ಇಂಡಿಯಾದಲ್ಲೇ ನಾಲ್ಕು ಯೂನಿಟ್ ಈ ಪ್ರೋಸೆಸ್ ಇರುವಂತದ್ದು. ಈ ಜಾಗ್ರಿ ಏನು ಅಂದ್ರೆ ಓಲ್ ಇಯರ್ ಕೂಡ ಫಂಗಸ್ ಬರದೇ ಇರುವಂತದ್ದು, ಕಾಫಿ ಟೀಗೆ ಯೂಸ್ ಮಾಡುವಂಥದ್ದು. ಇದೆಲ್ಲ ಜಾಗ್ರಿ ಚಿಕ್ಕಿ ಬರ್ಫೀಸ್ ಇದೆ, ಮೇಡ್ ಫ್ರಮ್ ಜಾಗ್ರಿ ಸರ್.
ಎಲ್ಲಿಂದ, ಎಷ್ಟು ವರ್ಷಗಳಿಂದ ಈ ತರ ನೀವು?
ಸರ್, ಇದೊಂದು 5, 6, 7 ಇಯರ್ಸ್ ಇಂದ ನಾವು ಪ್ರಾಡಕ್ಟ್ ಮಾಡ್ತೇವೆ. ನಮ್ದು ಓನ್ ಪ್ರಾಡಕ್ಟ್ ಅಂತ ಕಂಪ್ಲೀಟ್ ಆಗಿ ಡೀಟೇಲ್ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ಒಂದು ಯೂನಿಕ್ ಪ್ರಾಡಕ್ಟ್ ಬಂದು ಕೆಮಿಕಲ್ ಫ್ರೀ ಮತ್ತೆ ಸ್ಟೀಮ್. ಎಲ್ಲಾ ಕಡೆ ಒಂದು ಜಾಗ್ರಿ ಮಾಡ್ತಾರೆ ಓಪನ್ ಪ್ರೋಸೆಸ್ ಅಲ್ಲಿ. ಇದು ಸ್ಟೀಮ್ ಅಲ್ಲಿ ಮಾಡೋದ್ರಿಂದ 100% ನ್ಯಾಚುರಲ್ ಇದೆ. ಕಾಫಿ ಟೀಗೆ ಹಾಕಿದ್ರೆ ಬ್ರೇಕ್ ಆಗಲ್ಲ. ಮತ್ತೆ ಕಾಂಟ್ಯಾಕ್ಟ್ ಹೋಲ್ಸೇಲ್ ರೇಟಲ್ಲಿ ಕೂಡ ನಮಗೆ ಅವೈಲೇಬಲ್ ವಿಜಯನಗರದಲ್ಲಿ ಸಿಗುತ್ತೆ. ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ನಂಬರ್ ಬಂದು 8971197086. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೋಲ್ಸೇಲ್ ರಿಟೇಲ್ ಸಪ್ಲೈ ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ. ನಮ್ದು ಓನ್ ಮ್ಯಾನುಫ್ಯಾಕ್ಚರ್ ಇಂದ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಕಬ್ಬಿನ ಜ್ಯೂಸು ಕೂಡ ಕನ್ವರ್ಟ್ ಆಗಿ ಮಾಡ್ಕೊಳ್ಳುವಂತ ಈ ಯೂನಿಕ್ ಪ್ರೊಸೆಸ್ನ ಎಲ್ಲ ಕೊಂಡ್ಕೊಳ್ಳಿ. ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಮೋಟ್ ಮಾಡಬೇಕು ಅಂತ ಈ ಒಂದು ಕೆನರಾ ಬ್ಯಾಂಕ್ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಯೂಸ್ ಮಾಡ್ಕೊತಾ ಇದೀವಿ. ಸೊ ಕೆನರಾ ಬ್ಯಾಂಕ್ ಅವ್ರಿಗೆ ತುಂಬಾ thanks ಹೇಳ್ತೇವೆ. ಅವರಿಂದ ತುಂಬಾ ಮಹಿಳಾ ಉದ್ಯಮಿಗಳು ಕೂಡ ಮುಂದೆ ಬರ್ತಾ ಇದ್ದಾರೆ. ಈ ಸಾಲು ಎಲ್ಲರೂ ಕೂಡ ಸಿಕ್ಕಿದೆ. ಎಲ್ಲರೂ ಕೂಡ ತುಂಬಾ ಒಂದೇ ರೀತಿಯಲ್ಲಿ ಕುಟುಂಬದ ತರ ಕೆನರಾ ಬ್ಯಾಂಕ್ ಅವ್ರು ನೋಡ್ತಾರೆ. ಸೊ ಅವ್ರಿಗೂ ಕೂಡ ತುಂಬಾ ಧನ್ಯವಾದನ ತಿಳಿಸ್ತೇನೆ.
ಲೈಕ್ ಇಲ್ಲೂ 2 ದಿವಸ ಇರೋದ್ರಿಂದ ಎಲ್ಲೂ ಕೂಡ ಬಂದಿಲ್ಲಿ ಈ ಒಂದು ಮಹಿಳಾ ಉದ್ಯಮಿಗಳಿಗೆ ಎನ್ಕರೇಜ್ ಮಾಡಿ, ಮತ್ತೆ ನಮ್ಮ ಒಂದು ಪ್ರಾಡಕ್ಟ್ನ, ದೇಸಿ ಉದ್ಯಮ ಪ್ರಾಡಕ್ಟ್ಗಳನ್ನ ತಗೊಳ್ಳಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಮಂಜುಳಾ ಅಂತ ಹೇಳಿ.
ಅಂಗಡಿ ಹೆಸರು?
ವಿಜಯನಗರ ಭಾಗ್ಯಲಕ್ಷ್ಮಿ ಇಂಡಸ್ಟ್ರೀಸ್ ಅಂತ ಹೇಳಿ. ಓಕೆ.
ಸಂತೋಷ್, Santosh, one minute, one minute, one minute sir. Santosh.
Sprinkling this on a salad, having salad. No, interesting हो गया.
ಅಮ್ಮ.
ಹಲೋ, ಈಗಪ್ಪ ಅವರು ಮ್ಯಾನೇಜರ್ ಮಾತಾಡ್ತಿದ್ದಾರೆ, ಆಮೇಲೆ ತಗೊಳ್ಳಿ. ಹಲವಾರು ಸ್ಟಾಲ್ಗಳನ್ನ ಒಳಗೊಂಡಂತೆ ಆಲ್ಮೋಸ್ಟ್ ಒಂದು ಥೀಮ್ನ ಅಡಿಯಲ್ಲಿ ಪ್ರತಿಯೊಂದನ್ನು ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು, ವಿಶೇಷವಾದಂತ ಲೈವ್ ನಿಮ್ಗೂ ವಿಶೇಷವಾದಂತ ಒಂದು ಲೈವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ. ಕೆನರಾ ಬ್ಯಾಂಕು ತನ್ನದೇ ಆದ ಒಂದು ಛಾಪು ಮೂಡಿಸಿ ವಿಶೇಷವಾಗಿ ರಾಜ್ಯಾದ್ಯಂತ ಮತ್ತೆ ದೇಶಾದ್ಯಂತ ಎಲ್ಲ ನಾಗರಿಕರಿಗೆ ಮತ್ತೆ ಕಸ್ಟಮರ್ಸ್ಗೆ ಗುಣಮಟ್ಟದ ಒಂದು ಬ್ಯಾಂಕಿಂಗ್ ಸರ್ವಿಸ್ ಕೊಡುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದೆ. ಸೊ ವಿಶೇಷವಾಗಿ ಗೌರ್ಮೆಂಟ್ ಬ್ಯಾಂಕು, ಸೊ ಕೆನರಾ ಬ್ಯಾಂಕು ಛಾಪು ಮೂಡಿಸಿರುವಂತಹ ಒಂದು ಬ್ಯಾಂಕು. ಸೊ ಅವರ ಒಂದು ಬ್ಯಾಂಕ್ ಸಂಸ್ಥೆ ವತಿಯಿಂದ ಇವತ್ತು 2 ದಿವಸಗಳ ಕಾಲ ಒಂದು ಉತ್ಸವ ನಡೀತಾ ಇದೆ. ಸೊ ಆ ಉತ್ಸವದಲ್ಲಿ ಆಲ್ಮೋಸ್ಟ್ ಸುಮಾರು ಒಂದು ಸ್ಟಾಲ್ಸ್, ಫೆಸ್ಟಿವಲ್ ಉತ್ಸವದಲ್ಲಿ ಸುಮಾರು ಒಂದು ಸ್ಟಾಲ್ಸ್ ನ ಒಳಗೊಂಡಂತೆ ಸುಮಾರು ಸ್ಟಾಲ್ಸ್ ನ ನೋಡ್ತಾ ಇದ್ದೀರಾ. ನೋಡಿ, ಎಂಟ್ರೆನ್ಸ್ ಇಲ್ಲಿಂದ ಎಂಟ್ರೆನ್ಸ್ ಸ್ಟಾರ್ಟ್ ಆಗುತ್ತೆ. ಎಂಟ್ರೆನ್ಸ್ ಬಂದೆ. ಎಂಟ್ರೆನ್ಸ್ ಇಂದ ನೋಡ್ತಾ ಇದೀವಿ, ಆಲ್ಮೋಸ್ಟ್ 150ಕ್ಕೂ ಹೆಚ್ಚು ಸ್ಟಾಲ್ಸ್ಗಳು ಇಲ್ಲಿದೆ. ಸೊ ನಾನು ಪ್ರತಿಯೊಬ್ಬರನ್ನು ನಾನು ಮಾತಾಡಿಸ್ತಾ ಹೋಗ್ತೀನಿ. ಸೊ ವಿಶೇಷವಾಗಿ ಇಲ್ಲಿ ಕೆನರಾ ಬ್ಯಾಂಕ್ ಅವರು ಎಲ್ಲ ಸ್ಟಾಲ್ ಅವ್ರಿಗೆ ಫ್ರೀಯಾಗಿ ಒಂದು ಸ್ಟಾಲ್ನ ಹಾಕ್ಲಿಕ್ಕೆ ಎಂಟರ್ಟೈನ್ ಮಾಡಿರುವಂಥ ನಿಟ್ಟಿನಲ್ಲಿ ಕೆಲಸಗಳಾಗಿದೆ. ಸೊ ಅಂತ ಅಭಿಪ್ರಾಯಗಳು ಕೇಳ ವ್ಯಕ್ತವಾಗ್ತಾ ಇದೆ. ಸೊ ಕೆಲವೊಂದು ಸ್ಟಾಲ್ಸ್ನ ಮಾತಾಡ್ಸೋಣ ಬನ್ನಿ ಆಗಿದ್ರೆ. ಆಮೇಲೆ ತೋಳು ಸಾನ್ವಿ ಅವರು ನೋಡ್ತಾ ಇದ್ದೀವಿ. ಸೊ ವಿಶೇಷವಾಗಿ ಸಾನ್ವಿ ಅವರು, ಹೇಳಿ ಸರ್, ಹೇಗಿದ್ದೀರಾ? ಏನ್ ಸಮಾಚಾರ?
ಏನು ವಿಶೇಷತೆ ಹೇಳಿ ಸರ್ ನಿಮ್ಮ ಅಂಗಡಿಯಲ್ಲಿ. ಹಾ, ಎಸ್, ಯಾ.
ಸರ್, ನಮ್ಮಲ್ಲಿ ವಿಶೇಷತೆ ಅಂದ್ರೆ
ಹೇಳಿ.
ಮೇಯ್ನ್ ನಮ್ದು ಬಂದು ಸಿರಿಧಾನ್ಯಗಳ ಹೆಲ್ತ್ ಮಿಕ್ಸ್ ಅಂತ ಟೋಟಲ್ 45 ಪದಾರ್ಥಗಳು ಹಾಕಿ ಮಾಡಿರೋದು ಸರ್. ಮಿಲೆಟ್ಸು, ಡ್ರೈ ಫ್ರೂಟ್ಸು, ಮೊಳಕೆ ಕಾಳು, ಶಂಖಪುಷ್ಪಿ ಹೂವು, ಒಂದಲ್ಗ, ಲೆಮನ್ ಗ್ರಾಸು, ದೊಡ್ಡಪತ್ರೆ, ಪಿಪ್ಲಿ, ಲಾವಂಚ, ಅಶ್ವಗಂಧ ಎಲ್ಲ ಮಿಕ್ಸ್ ಮಾಡಿ ಮಾಡಿರೋದು. ಇದು ಮೇಯ್ನ್ ಆಗಿ ಗ್ಯಾಸ್ಟ್ರಿಕ್, ಡೈಜೆಷನ್, BP, ಶುಗರ್ಗೆ, ಥೈರಾಯ್ಡ್ಗೆ, PCOD ಪ್ರಾಬ್ಲಮ್ಗಳಿಗೆ ಎಲ್ಲದಕ್ಕೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಸರ್.
ನೀವು ಕೂಡ ಈ ಒಂದು ಇವೆಂಟ್ ಅಲ್ಲಿ ಭಾಗವಹಿಸಿದ್ರೆ ಹೇಗೆ ಅನಿಸುತ್ತೆ?
ಹಾಂ ಸರ್, ಚೆನ್ನಾಗಿದೆ. ಕೆನರಾ ಬ್ಯಾಂಕ್ ಕೇಂದ್ರ ಉತ್ಸವ ಅಂದರೆ ತುಂಬಾನೇ ಚೆನ್ನಾಗಿ ನಡೆಯುತ್ತೆ. ಒಳ್ಳೆ ರೆಸ್ಪಾನ್ಸ್ ಇದೆ.
ಏನೇನು ಐಟಮ್ ಇದೆ ನಿಮ್ಮ ಹತ್ರ?
ಸರ್, ನಮ್ಮಲ್ಲಿ ಬಂದು ಸಿರಿಧಾನ್ಯಗಳ ಮಾಲ್ಟ್ ಪೌಡರು, ಮತ್ತು ಮೇಯ್ನಾಗಿ ನುಗ್ಗೆ ಸೊಪ್ಪಿನ ಸೂಪ್ ಪೌಡರು, ಮತ್ತು ಪುಳಿಯೋಗರೆ ಪೌಡರು, ಮತ್ತು ಚಟ್ನಿ ಪುಡಿಗಳು ಸರ್. ಮೊರಿಂಗ ಚಟ್ನಿ ಪುಡಿ, ಗ್ರೌಂಡ್ ನಟ್ ಚಟ್ನಿ ಪುಡಿ, ಫ್ಲಾಕ್ಸೀಡ್ ಚಟ್ನಿ ಪುಡಿ, ಕರಿ ಲೀಫ್ ಚಟ್ನಿ ಪುಡಿ ಎಲ್ಲ ನಾವು ಹೋಮ್ ಮೇಡು, ನಮ್ಮ ಮಿಸ್ಸಸ್ಸೇ ಮಾಡೋದು.
ಎಲ್ಲಿ ನಿಮ್ಮ ಅಂಗಡಿ ಹೆಸರು ಎಲ್ಲಿ?
ಸರ್, ನಮ್ಮದು ಸಾನ್ವಿ ಮಿಲೆಟ್ ಹೆಲ್ತ್ ಮಿಕ್ಸ್ ಅಂತ ನಮ್ಮ ಮಗಳ ಹೆಸರು, ನಮ್ಮದೇ ಹೋಮ್ ಮೇಡು. ನಿಮ್ಗೆ ಏನಾದ್ರು ಆ ಥರ ಆರ್ಡ್ರ್ ಬೇಕು ಅಂದರೆ ನೀವು ಅಡ್ರೆಸ್ ವಾಟ್ಸಪ್ ಮಾಡಿದ್ರೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ. ನಮ್ಮ ನಂಬರ್ ಬಂದು 9741849110, 9972622614. ಈ ನಂಬರ್ಗೆ ನೀವು ಫೋನ್ ಮಾಡಿ ಅಡ್ರೆಸ್ ವಾಟ್ಸಪ್ ಮಾಡಿದ್ರೆ ನಿಮಗೆ ಪೋಸ್ಟ್ ಮುಖಾಂತರ ಮನೆ ಬಾಗಿಲಿಗೆ ತಲುಪಿಸ್ಕೊಡ್ತೀವಿ ಸರ್.
ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಸಾನ್ವಿ ಅವರು ಹೆಲ್ತ್ ಪ್ರಾಡಕ್ಟ್ಸ್ ಏನು ಗುಣಮಟ್ಟದ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಮಾಡುವ ನಿಟ್ಟಿನಲ್ಲಿ ಅವ್ರದ್ದೇ ಆದ ಛಾಪು ಮೂಡಿಸಿದ್ದಾರೆ. ಅವರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಅದೇ ಥರನೇ ಸೊ ಉಡುಪಿ ಟೇಸ್ಟ್ ಆಫ್ ಉಡುಪಿ ಅಂತ ಅವರು ಕೂಡ ಭಾಗವಹಿಸಿದ್ದಾರೆ.
ಆಕ್ಚುಲಿ ನಮ್ಮದು ಸಿಸ್ಟರ್ ಅವರು, ಅವರಿಲ್ಲ ಇಲ್ಲ.
ಎಲ್ಲಿ ಎಲ್ಲಿ? Very nice. ನೋಡ್ತಾ ಇದ್ದೀರಾ ಸುಮಾರು.
What are the items?
ನಮ್ಮ ಹತ್ರ ಈರುಳ್ಳಿ ಚಕ್ಲಿ ಇದೆ, ಈರುಳ್ಳಿ ಚಕ್ಲಿ, ಬೀಟ್ರೂಟ್, ಆಮೇಲೆ ಬಟರ್ ಮುರ್ಕು, ಆಮೇಲೆ ಕೇರಳ ಚಿಪ್ಸ್ ಇದೆ, banana chips from coconut oil, ರಾಗಿ ಚಕ್ಲಿ, ರಾಗಿ ಎಲ್ಲ ವೆಜಿಟೇಬಲ್ ಇಂದ ಮಾಡಿರೋದು, ನೋ ಆರ್ಟಿಫಿಷಿಯಲ್ ಮಿಕ್ಸಸ್.
ಹಾ, ಹೇಳಿ. ಹೇಳಿ ಹೇಳಿ, ಹೇಳ್ತಾರೆ.
ಸೊ ಹಾಗೆ ಹುರುಳಿ ಹಪ್ಪಳ ಇದೆ, ಸೊ ಹಲಸಿನ ಹಪ್ಪಳ ಇದೆ, ಮಂಗಳೂರು ಸ್ಪೆಷಲ್.
ಹೇಗಿದೆ? ಫಸ್ಟ್ ಟೈಮ್ ನೀವು ಭಾಗವಹಿಸ್ತಿದ್ದೀರಾ ಈ ತರ ಇವೆಂಟ್ ಅಲ್ಲಿ? ಉಡುಪಿಯವರ?
ಹೌದು, ನಮ್ಮ ಮೇನ್ ಇರೋದು ಉಡುಪಿಯಲ್ಲಿ.
ಎಷ್ಟು ವರ್ಷದ ಪ್ರಾಡಕ್ಟ್ಸ್?
ಸರ್, ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಇವಾಗ ಸ್ಟಾರ್ಟ್ ಮಾಡಿ.
Very nice.
So Udupi, Mangalore side ಎಲ್ಲ ಇದಿದೆ, ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಇದೆ. ಸೊ ಬ್ಯಾಂಗ್ಳೂರಲ್ಲಿ ನಾವೀಗ ಇದು ಮಾಡ್ತಾ ಇದ್ದೀವಿ.
Very nice. Very nice, thank you, thank you. ನೋಡ್ತಾ ಇದ್ದೀರಾ ಉಡುಪಿ ತಿಂಡಿ. ಸೊ ಉಡುಪಿ ಪ್ರಾಂತ್ಯದ ಒಂದು ಫೇಮಸ್ ಚಕಲಿ ತಿನಿಸುಗಳು ಹಾಗೂ ದಿನನಿತ್ಯ ಬಳಸುವಂತ ಸಾಮಗ್ರಿಗಳು, ಮನೆಯಲ್ಲೇ ಮಾಡಿರುವಂತ ಒಂದು ದೇಸಿ ಪದಾರ್ಥಗಳನ್ನು ಕೂಡ ನಾವು ನೋಡ್ಬೋದು. ಉಡುಪಿ ಸ್ನ್ಯಾಕ್ಸ್ ಅಂತ ಮಾಡಿದ್ದಾರೆ. ಅದಾದ ನಂತರ ಜೋಳದ ಪಾಪ್ಕಾರ್ನ್ ಕೂಡ ನೋಡ್ತಾ ಇದ್ದೀರಾ.
ಹೌದು ಸರ್.
ಏನ್ ಸರ್ ವಿಶೇಷತೆ? ಹೇಗಿದೆ ಇವೆಂಟ್? ಹೇಗೆ ಅನಿಸ್ತಾ ಇದೆ?
ಸರ್, ತುಂಬಾ ಚೆನ್ನಾಗಿದೆ.
ಮುಂದೆ ಬನ್ನಿ, ಒಂಚೂರು ಮುಂದೆ ಬನ್ನಿ.
ಸರ್, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ಫುಲ್ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾವು ನನ್ನ ಪ್ರಾಡಕ್ಟ್ ಬಂದ್ಬಿಟ್ಟು ಮಿಲೋಪ್ಸ್ ಅಂತ, ಜೋಳ ಇಂದ ಪಾಪ್ಕಾರ್ನ್ ಮಾಡ್ತಾ ಇದೀವಿ. ಬಿಳಿ ಜೋಳ ಇಂದ ಪಾಪ್ಕಾರ್ನ್ ಮಾಡ್ತಾ ಇದೀವಿ.
ಎಷ್ಟು ವರ್ಷದ ಪ್ರಾಡಕ್ಟ್?
ಇದು 2 ವರ್ಷ ಆಯ್ತು ಸರ್ ನಮಗೆ.
S S News media.
ಹೇಳಿ ಹೇಳಿ.
ಹೌದು ಸರ್, ನಾವು ಡೆಮೋನ್ಸ್ಟ್ರೇಷನ್ ಸರ್, ನಂದು ಪ್ರಾಡಕ್ಟ್ ಬಂದ್ಬಿಟ್ಟು ಮಿಲೋಪ್ಸ್.
ಡೆಮಾನ್ಸ್ಟ್ರೇಷನ್ ಹೇಳಿ.
ಮಕ್ಕಳು ಜನ ಎಲ್ಲ ಪಾಪ್ಕಾರ್ನ್ ತಿಂತಾರೆ. ಅದರಲ್ಲಿ ಜಿಂಕ್ ಇರಲ್ಲ, ಕ್ಯಾಲ್ಸಿಯಂ ಇರಲ್ಲ, ಸೂಕ್ಷ್ಮ ಅದೇ ಇರಲ್ಲ. ಯಾಕೆ ನಾವು ನನ್ನ ರೈತಗಳಿಗೆ ಸಪೋರ್ಟ್ ಮಾಡಬೇಕು, ಅದು ಫಾರ್ಮರ್ಸ್ಗೆ ಸಪೋರ್ಟ್ ಮಾಡಬೇಕು. ಅದಕ್ಕೋಸ್ಕರ ನಾವು ಜವಳ ಇಂದ ಪಾಪ್ಕಾರ್ನ್ ಮಾಡ್ತಾ ಇದೀವಿ.
ಏನ್ ಮತ್ತೆ ವಿಶೇಷ ಎಲ್ಲಿ ನಿಮ್ಮ ಸ್ಟಾಲ್ ಇರೋದು?
ವಿಶೇಷ-
ಎಲ್ಲಿಂದ ನೀವು ಬಂದಿರೋದು?
ಸರ್, ನಾವು ಕೋಲಾರಿಂದ ಬಂದಿರೋದು. ಸ್ಟಾಲ್ ಬಂದ್ಬಿಟ್ಟು ಜಯಮಹಲಲ್ಲಿ ಹಾಕಿದ್ದೀವಿ. Please come and visit us.
ಅಚ್ಚಾ, what is For this Canara Bank supporting this?
Sir, ಎಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ ಅವರು. ಸಪೋರ್ಟ್ ಅಂದ್ರೆ ಫ್ರೀ ಸ್ಟಾಲ್ ಕೊಟ್ಟಿದ್ದಾರೆ, ಊಟ ಕೊಟ್ಟಿದ್ದಾರೆ, ಪ್ಲಸ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಇದು ತುಂಬಾ support. This is second time I'm coming here and they are really supporting with us.
ಮತ್ತೇನು ಪ್ರಾಡಕ್ಟ್ಸ್ ಇದೆ ನಿಮ್ದು?
ಸರ್, ನಂದು ಒಂದೇ ಪ್ರಾಡಕ್ಟ್ ಇರೋದು ಜವಳ ಪಾಪ್ಕಾರ್ನ್. ಆಮೇಲೆ ನಾನು ಸಜ್ಜೆಯಿಂದ ಮಾಡ್ತೀವಿ. ನೆಕ್ಸ್ಟ್ ಪ್ರೋಗ್ರಾಮ್ ಇದು ಸಜ್ಜೆಯಿಂದ ಮಾಡ್ತೀವಿ.
ಮಿಲೆಟ್ ಇದೆಯಾ? ಮಿಲೆಟ್?
ಮಿಲೆಟ್ದು ಸರ್, ಅದು ತುಂಬಾ ಚಿಕ್ಕದು ಬರುತ್ತಲ್ವಾ, ಅದಕ್ಕೋಸ್ಕರ ಮಾಡಕ್ ಆಗಲ್ಲ. ಜವಳ ಸಜ್ಜೆ ಸ್ವಲ್ಪ ದೊಡ್ಡದು ಇರುತ್ತೆ, ಅದಕ್ಕೆ ಮಾಡಕ್ಕೆ.
Very nice. ನೋಡ್ತಾ ಇದ್ದೀರಾ, ವಿನೂತನವಾಗಿ ಪಾಪ್ಕಾರ್ನ್ಸ್ಗಳು ಕೂಡ ಇದೆ. ಸೊ ಅದೇ ತರ ಮಿಕ್ಸ್ಚರ್ಸು, ಆಯಿಲ್ಸು, ಅದೇ ತರನೇ ಜಾಗ್ರಿ ಪ್ರಾಡಕ್ಟ್ಸು, ಪ್ರತಿಯೊಂದು ಪ್ರಾಡಕ್ಟ್ಸ್ನು ನೀವು ಈ ಒಂದು ಈವೆಂಟ್ ಅಲ್ಲಿ ನೋಡ್ಬೋದು. ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಒಳಗಡೆ ಸ್ಯಾರೀಸ್ಗಳೆಲ್ಲಾನು ಇದೆ, ನೋಡ್ತಾ ಇದ್ದೀರಾ. ಮಾತಾಡ್ತೀರಾ?
ಇಲ್ಲಿ ಬನ್ನಿ ಬನ್ನಿ ಬನ್ನಿ.
ಕರಾವಳಿ ಮಳಿಗೆ, ಕರಾವಳಿ ಮಳಿಗೆಯವರು ಭಾಗವಹಿಸಿದ್ದಾರೆ. ನೋಡ್ತಾ ಇದ್ದೀರಾ, ಎಂಟ್ರೆನ್ಸ್ ಆದ ತಕ್ಷಣ ಕರಾವಳಿ, ನಮ್ಮ ಕರಾವಳಿ ಸ್ಟೈಲ್ ಐಟಮ್ಸ್ಗಳು ಕೂಡ ಇದೆ. ಹೋಮ್ ಮೇಡ್ ಪ್ರಾಡಕ್ಟ್ಸ್ ನೋಡ್ತಾ ಇದ್ದೀರಾ. Renuka Devi home made products, Renuka Devi home made products.
Millet mix ಇದೆ, ರಾಗಿ ದೋಸೆ ಮಿಕ್ಸ್ ಇದೆ.
ಮಾತಾಡೋರ್ದು ತಗೊಳಪ್ಪ ಫಸ್ಟ್ ಬಾಯಿಲಿ.
ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸ್ ನನ್ನ ವೈಫ್ ಮಾಡ್ತಾ ಇದ್ದಾರೆ. ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇದೆ, ಮಿಲೆಟ್ ಮಿಕ್ಸ್ ಇದೆ, ಆಯ್ತಾ, ರಾಗಿ ದೋಸೆ ಮಿಕ್ಸ್ ಇದೆ, ಜೋನಿ ಬೆಲ್ಲದಲ್ಲಿ ಮಾಡಿರುವಂಥ ಕೊಬ್ಬರಿ ಮಿಠಾಯಿ ಇದೆ, ಆಮೇಲೆ ಏನಪ್ಪ ಶಂಕರ್ ಪುಳಿ ಇದೆ, ಆಲ್ ಕಾಂಡಿಮೆಂಟ್ಸ್ ಇದೆ ಸರ್ ಎಲ್ಲಾನು. ಕೆನರಾ ಬ್ಯಾಂಕ್ನವ್ರು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಹೆಣ್ಮಕ್ಳು ಎಂಟರ್ಪ್ರಿನರ್ಶಿಪ್ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ.
Very nice, super.
Thank you sir.
ನೀವು ಎಲ್ಲಿಂದ ಬಂದಿದ್ದೀರಾ?
ಸರ್, ನಾನು JP Nagar 7 phase, Canara bank ಎಲ್ಲಾನು ಪಾರ್ಟಿಸಿಪೇಟ್ ಮಾಡ್ತೀವಿ. ನಮ್ಮ ವೈಫ್ ಇದು, ನಮ್ಮ ವೈಫ್ ಸಪೋರ್ಟ್ ಮಾಡ್ತಾ ಇದ್ದೀನಿ. She has gone for lunch ಅಷ್ಟೇ.
Very nice, super, awesome. ನೋಡಿ, ಈ ತರ ಮಾತಾಡ್ಬೇಕಂತ. ಇದಾಗಿತ್ತು ಇವತ್ತಿನ ಲೈವ್ ದೃಶ್ಯಾವಳಿಗಳು. ಆಲ್ಮೋಸ್ಟ್ ಎಲ್ಲ ಸ್ಟಾಲ್ಸ್ಗಳು, ಸುಮಾರು ಸ್ಟಾಲ್ಸ್, ಫುಡ್ ಸ್ಟಾಲ್ಸು, 150 ಸ್ಟಾಲ್ಸ್, 140ಕ್ಕೂ ಹೆಚ್ಚು ಸ್ಟಾಲ್ಸ್ಗಳಿದೆ. ಒಳಗಡೆ ನಾನು ನಿಮ್ಗೆ ತೋರಿಸ್ತೀನಿ ಆಲ್ಮೋಸ್ಟು. ಸೊ ಸ್ಯಾರೀಸು ಎಲ್ಲನೂ ಇದೆ, ಕೆಲವೊಂದು ಫುಡ್ ಐಟಮ್ಸು, ಸ್ಯಾರೀಸು, ದಿನನಿತ್ಯ ಎಲ್ಲ ಏನು ಬೇಕಾಗತ್ತೆ, ಎಸೆನ್ಷಿಯಲ್ ಅಂತ ನಾವೇನ್ ಕರಿತೀವಿ, ಸೊ ಆ ಥರ ಒಂದು ಎಸೆನ್ಷಿಯಲ್ ಐಟಮ್ಸ್ಗಳ ಒಂದು ಮಾರುಕಟ್ಟೆ ಕೂಡ ಇದೆ. ಅದರಲ್ಲಿ ವಿಶೇಷವಾಗಿ ಫುಡ್ಗೂ ಆಲ್ಮೋಸ್ಟು ನೋಡ್ತಾ ಇದ್ದೀರಾ. ಇದೊಂದು I am ready ಅನ್ನೋ ಒಂದು ಪ್ರಾಡಕ್ಟ್ ಕೂಡ ಹೊಸದಾಗಿ ತಯಾರಾಗಿರುವಂಥದ್ದು ನೋಡ್ತಾ ಇದ್ದೀರಾ.
So our product, our company's name is A Matriarchy's Kitchen, and the product range name is I'm Ready. I'm Ready meaning ready to cook. But our speciality is greens, that is Palak Punch, Pudina, Super Brahmi, Kitchen Aroma, Health Icon, Gongura.
Now, what our product is different from other products are, you can use it in variety of dishes. That is, you can just not having it with chapati, dosa, or maybe not only with rice. Kids don't usually have greens. So to make it easy for mothers to make kids eat greens, that is one of our motto. And for diet food, diet food is always bland. To make it tasty and craving friendly, that is also one of our motto. A Matriarchy's Kitchen, please remember this name, where you get different kinds of greens, which is going to make your cooking tasty, healthy, and craving friendly and kids friendly as well. This is our product. You can get our products on Instagram, on our ID, or on our website.
What are this? You please explain this.
Yeah, this is pudina. This is pudina flavored powder, which can be used in buttermilk and etc., like for fried rice and stuff. And this is moringa. Moringa, though now everyone knows how moringa, like the benefits of moringa. These are normal gunpowder, ragi malt. This is Brahmi. This is the, like Brahmi is very good for concentration and memory power. And that's health icon. That's Agase. Yeah. So these are our dishes, products. And apart from this, we have three types of laddus. One is jowar laddu, we have ragi laddu, and we have til laddu. All our products are, they don't have preservatives. They're 100% natural. And all the greens, there's 80% of leaves. And apart from this, we have general like homemade masalas also.
ನೀವೇನು ಹೇಳ್ಬೇಕಂದ್ರೆ ಏನು?
ಸರ್, ಏನಿಲ್ಲ ಸರ್, ಮಕ್ಕಳು ಹೆಲ್ದಿ ತಿನ್ನಬೇಕು, ಚೆನ್ನಾಗಿ ತಿನ್ನಬೇಕು ಅಂದರೆ ಪ್ಲೀಸ್ ಎ ಮ್ಯಾಟ್ರಿಯಾರ್ಕಿಸ್ ಕಿಚನ್ದು ಪ್ರಾಡಕ್ಟ್ಸ್ ಯೂಸ್ ಮಾಡಿ.
ಹೇಳಿ.
ತಾಯಂದ್ರಿಗೆ ತುಂಬ ಈಸಿ ಆಗುತ್ತೆ ಸರ್ ಅಡುಗೆ ಮಾಡೋಕ್ಕೆ. ಏನಿಲ್ಲ, ಮಕ್ಕಳು ತಿಂತಾ ಇಲ್ಲ ಅಂತಂದರೆ ಚಪಾತಿ ಹಿಟ್ಟು ಜೊತೆ ಹಾಕ್ಬಿಟ್ಟು ನಮ್ಮ ಗ್ರೀನ್ಸ್ ಏನೇನಿದೆಯೋ, ಸೆವೆನ್ ಟೈಪ್ಸ್ ಆಫ್ ಗ್ರೀನ್ಸ್ ಇದೆ ನಮ್ಮ ಹತ್ರ. ಅದನ್ನೆಲ್ಲ ನೀವು ಚಪಾತಿ ಹಿಟ್ಟಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಹಾಕ್ಬಿಟ್ಟು ಮಸಾಲ ಚಪಾತಿ ಮಾಡ್ಬೋದು. ಇಲ್ಲ ಅಂತಂದರೆ ನೂಡಲ್ಸಲ್ಲಿ, ಪಾಸ್ತಾ ಅಲ್ಲಿ, ಮತ್ತು ಫ್ರೈಡ್ ರೈಸಲ್ಲಿ. ಇವಾಗ ಎಲ್ಲ ಸಾಸಸ್ ಎಲ್ಲ ಯೂಸ್ ಮಾಡೋದು ಬಿಟ್ಬಿಟ್ಟು ನಮ್ಮ ಪೌಡ್ರ್ ಹಾಕ್ಬಿಟ್ಟು ಮಾಡ್ಬೋದು. ನೀವೇನು ಮದರ್ಸ್ಗೆ ಈಸಿ ಆಗಬೇಕು, ನನಗೂ ಮಕ್ಕಳಿದ್ದಾರೆ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡೆ ನಾವು ಈ ಪ್ರಾಡಕ್ಟ್ಸ್ ಬಿಟ್ಟಿದ್ದು ಸರ್.
ಏನೇನು ಪ್ರಾಡಕ್ಟ್ಸ್ ಇದೆ ನಿಮ್ಮ ಹತ್ರ?
ಸರ್, ಆ್ಯಕ್ಚುಲಿ ನಮ್ದು seven type of plant base ಇದೆ. ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಪಾಲಕು, ಪುದೀನ, ಕರ್ಬೇವಿನ ಸೊಪ್ಪು, ಸೂಪರ್ ಬ್ರಾಹ್ಮಿ ಅಂತ ಒಂದೆಳಗ ಅದು, ಅದನ್ನ ಸರಸ್ವತಿ ಎಲೆ ಅಂತಲೂ ಹೇಳ್ತಾರೆ. ಮತ್ತು ನಮ್ಮದು ವಾಯುನಾರಾಯಣಿ ಅಂತಲೂ ಇದೆ. ಅದು ಕಾನ್ಸ್ಟಿಪೇಷನ್ಗೆ ತುಂಬ ಯೂಸ್ ಆಗ್ತಾ ಇದೆ. ಅದು ಮಜ್ಜಿಗೆ ಹಾಕೊಂಡು ಯೂಶಲಿ ರಾಗಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಡೈಜೆಷನ್ ಆಗಲ್ವಲ್ಲ ಸರ್, ನಮ್ದು ಆ ಥರ ಇಲ್ಲ. Almost 4 to 5 cancer patients ತಗೋತಾ ಇದ್ದಾರೆ ಸರ್ ನಮ್ಮದು. ಪ್ಲೀಸ್ ನಮ್ಗೆ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಎ ಮ್ಯಾಟ್ರಿಯಾರ್ಕಿಸ್ ಕಿಚನ್.
ಏನ್ ನಿಮ್ಮ ನಂಬರ್ ಕಾಂಟ್ಯಾಕ್ಟ್?
9845116124.
ಎಲ್ಲಿಂದ?
ಸರ್, ನಾವಿರೋದು ಉತ್ರಳ್ಳಿ ಹತ್ರ sir. Thank you sir.
So ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಈ ಒಂದು ಲೈವ್ ದೃಶ್ಯಾವಳಿಗಳಲ್ಲಿ ಪ್ರತಿಯೊಂದು ಫುಡ್ ಸ್ಟಾಲ್ಸ್, ಫುಟ್ ಫಾಲ್ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಅದರಲ್ಲಿ ಹೊಸ ಹೊಸ ಆವಿಷ್ಕಾರ, ಹೊಸತನ, ಹೊಸ ಎಂಟರ್ಪ್ರಿನರ್ಸು ಮತ್ತೆ ಹೊಸ ಹೊಸ ಒಂದು ಕ್ರಿಯೇಟಿವ್ ಆಗಿ ಹೊಸತನಕ್ಕೆ ಒಂದು ಛಾಪು ಮೂಡಿಸಿರುವಂಥ ವುಮೆನ್ಸ್ ಎಂಟರ್ಪ್ರಿನರ್ಸು ವಿನೂತನವಾಗಿ, ಡಿಫ್ರೆಂಟ್ ಆಗಿ, ಹೊಸದಾಗಿ ಏನಾದರೂ ಒಂದು ಕಸ್ಟಮರ್ಸ್ಗೆ ಕೊಡುವ ನಿಟ್ಟಿನಲ್ಲಿ, ಸರ್ವಿಸ್ ಮಾಡುವ ನಿಟ್ಟಿನಲ್ಲೂ ಸಹ ಮುಂಚೂಣಿಯಲ್ಲಿದೆ. ಆ ಥರ ಹೊಸ ಹೊಸ ಒಂದು ಪ್ರಾಡಕ್ಟ್ಸ್ಗಳನ್ನ ಡೆಮಾನ್ಸ್ಟ್ರೇಷನ್ ಮಾಡುವ ಮುಖಾಂತರ ಈ ಥರ ಒಂದು ಉತ್ಸವದಲ್ಲಿ ಭಾಗವಹಿಸಿರುವಂಥ ಯಂಗ್ ಅಂಡ್ ಎನರ್ಜೆಟಿಕ್ ವುಮೆನ್ಸ್ ಆಗಿರ್ಬೋದು, ಎಂಟರ್ಪ್ರಿನರ್ಸ್ ಎಲ್ಲರಿಗೂ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ನಾವು ಕೂಡ ಹೇಳ್ತಾ, ವಿಶೇಷವಾಗಿ ಹೊಸ ಥೀಮ್ನ ಅಡಿಯಲ್ಲಿ ಮಾಡಿರುವಂಥ ಒಂದು ಪ್ರಾಡಕ್ಟ್ಸ್ ಸುಮಾರು ಕಡೆ ಮುಂಚೂಣಿಯಲ್ಲಿದೆ. ಅದೇ ತರನೇ ಈ ಒಂದು ಕೆನರಾ ಬ್ಯಾಂಕ್ ಫೆಸ್ಟಿವಲ್ ಅಲ್ಲಿ ಒಂದೇ ಸೂರಿನ ಅಡಿಯಲ್ಲಿ 150ಕ್ಕೂ ಹೆಚ್ಚು ವಿಶೇಷವಾಗಿ ಡಿಫ್ರೆಂಟ್ ಆಗಿ ಕ್ರಿಯೇಟಿವ್ ಆಗಿ ಮಾಡಿರುವಂತ ಸ್ಟಾಲ್ಸ್ಗಳು ಕೂಡ ಇದೆ. ಅದರಲ್ಲಿ ವಿಶೇಷತೆಗಳನ್ನ ಕೂಡಿ ಒಳಗೊಂಡಂತೆ ಇವತ್ತು ಇವ್ರದ್ದು ಸ್ಟಾಲ್ ನೋಡಿದ್ವಿ. I am ready, I am ready ಅನ್ನೋ ಒಂದು ಸ್ಟಾಲ್ ಆಗಿರ್ಬೋದು, ವಿಶೇಷವಾದಂಥ ಸ್ಟಾಲ್ಸ್ಗಳು, ವಿಶೇಷವಾದಂಥ ಒಂದು ಪ್ರಾಡಕ್ಟ್ಸ್ಗಳನ್ನ ಒಳಗೊಂಡಂತೆ ಇವರೆಲ್ಲರೂ ಈ ಒಂದು ಈವೆಂಟ್ ಅಲ್ಲಿ ಭಾಗವಹಿಸಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಅವ್ರ ನಂಬರ್ಸ್ ಎಲ್ಲಾನು ಡಿಸ್ಪ್ಲೇ ಆಗ್ತಾ ಇದೆ, ನೀವು ಕೂಡ ಅವ್ರನ್ನ ಸಂಪರ್ಕಿಸ್ಬೋದು. ಏನು ರಾಗಿ, ಜೋಳ, ನವಣೆ ಮತ್ತೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಎಲ್ಲವೂ ಇವರಲ್ಲಿ ಅವೈಲಬಿಲಿಟಿ ಇದೆ. ಸುಮಾರು ವರ್ಷದಿಂದ ಛಾಪು ಮೂಡಿಸ್ತಾ ಇದ್ದಾರೆ. ಸೊ ಈ ತರ ಎಂಟರ್ಪ್ರಿನರ್ಸು ನೀವೆಲ್ಲ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಸೊ ನೋಡ್ತಾ ಇದ್ದೀರಾ, ಫುಲ್ ಒಂದು ಕ್ರೌಡ್ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಸ್ಟಾಫ್ಸ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಸ್ಟಾಫ್ನ ಒಳಗೊಂಡಂತೆ ಬಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಸ್ಟಾಲ್ಸ್ ಮಣ್ಣಿನ ಮಡಕೆಯಿಂದ ಹಿಡಿದು ಪ್ರತಿಯೊಂದು ಸ್ಟಾಲ್ಸ್ ಇದೆ. ಇದಾಗಿತ್ತು ಈ ಹೊತ್ತಿನ ಲೈವ್ ದೃಶ್ಯಾವಳಿಗಳು. ಮತ್ತೊಂದು ಲೈವ್ ಅಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಸೊ ಅಲ್ಲಿಯವರೆಗೆ ನಿರೀಕ್ಷಿಸಿ ಅಂತ ಹೇಳ್ತಾ, ಸಂತೋಷ್ ಆರಾಧ್ಯ ಮಹಾರಾಜ್ signing off. Thank you. So ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಲೈವ್ ಅಲ್ಲಿ ಜಾಯಿನ್ ಆಗಿ. ಆಲ್ಮೋಸ್ಟ್ ಒಳಗಡೆ ತೊಗೊಂಬಿಡೋಣ ನಡಿಯಪ್ಪ, ಬೇಡ.